ನಮಸ್ಕಾರ ವೀಕ್ಷಕರೇ. ಸೊ ರಾಜು ಅವರು ಒಂದಷ್ಟು ಹೊಸ ವಿಚಾರಗಳು ಕಾಲಜ್ಞಾನದ ಬಗ್ಗೆ ಮಾತಾಡೋಕ್ಕೆ ಫೋನ್ ಮಾಡಿದ್ದಾರೆ, ಹಾಗಾಗಿ ವಿಡಿಯೋ. ನಮಸ್ಕಾರ ರಾಜು ಅವರೇ.
ನಮಸ್ತೆ ಸರ್.
ಸೊ ಈಗ ಹೇಳಿ, ಡೈರೆಕ್ಟಾಗಿ ವಿಚಾರಕ್ಕೆ ಹೋಗ್ಬಿಡಿ.
ಇವಾಗ ಇವಾಗ ಒಂದು ಶ್ಲೋಕ.
ಹ್ಞೂ
ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭ್ಯುತ್ಥಾನಂ ಧರ್ಮಸ್ಯ ತದಾತ್ಮನಂ ಸೃಜಾಮ್ಯಹಂ ಪರಿತ್ರಾಣಾಯ ಸಾಧೂನಾಂ ವಿನಾಶನಾಯ ದುಷ್ಕೃತಂ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಯಾಮಿ ಯುಗೆ ಯುಗೆ.
ಹ್ಞೂ ಹ್ಞೂ ಹ್ಞೂ
ಕೃಷ್ಣ ಅರ್ಪಣಮಸ್ತು. ಹಂಗೆ ಸರ್, ಇವಾಗ ನಾವು ಹಿಮಾಚಲ ಪ್ರದೇಶ, ಜಮ್ಮು ಕಾಶ್ಮೀರ ಇದೆಲ್ಲ ಅಲ್ಲೂ ಇದಾಗುತ್ತೆ ಅಂತ ಹೇಳಿದ್ವಿ.
ಹ್ಞೂ ಹ್ಞೂ
ಯುದ್ಧ ಆಗ್ತಾ ಇತ್ತಲ್ಲ ಆ ಸಮಯದಲ್ಲೂ ಹೇಳಿದೀವಿ.
ಹೌದು ಹೌದು.
ಮತ್ತೆ ಎರಡು ವಿಡಿಯೋದಲ್ಲಿ ರೀಸೆಂಟ್ ಆಗಿ ಹೇಳಿದ್ವಿ.
ಹ್ಞೂ ಹ್ಞೂ
ಅದು ಅವ್ರ ಕಣ್ಣಾರೆ ನೋಡ್ತಾ ಇದ್ದಾರೆ, ಡಬಲ್ ಆಗುತ್ತೆ ಅಂತ ಹೇಳಿದ್ವಿ.
ಹೌದು.
ದೋಡದಲ್ಲಿ ಆಮೇಲೆ ಅಲ್ಲಿ ಉದಯಪುರ ಮುಳುಗಡೆಯಾಗಿ ಮಂಡಿಯಲ್ಲಿರೋ ದೇವಸ್ಥಾನ ಇದೆಯಲ್ಲ, ಅಲ್ಲಿಗೆ ಹೋಯ್ತಾ ಇದ್ದು ಸುಮಾರು ಜನ ತೀರೋಗ್ಬಿಟ್ಟಿದ್ದಾರೆ ಅಂತ ಮಾಹಿತಿ, ಹಾಸ್ಪಿಟಲ್ ಅಲ್ಲೆಲ್ಲ ಇದ್ದಾರೆ ಅಂತ.
ಹ್ಞೂ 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 ಹ್ಞೂ
ಹಂಗೆ ಬ್ರಿಡ್ಜ್ ಕೂಡ ಕೊಲ್ಯಾಪ್ಸ್ ಆಗಿದೆ, ಕೊಚ್ಚಿ ಹೋಗ್ಬಿಟ್ಟೈತೆ.
ಹೌದು. ಹ್ಞೂ
ಆಮೇಲೆ ಇಲ್ಲಿ ಹಿಮಾಚಲ ಪ್ರದೇಶದಲ್ಲಿ ಕುಲ್ಲು, ಅಲ್ಲಿ ಮನಾಲಿ ಅನ್ನೋ ಕಡೆ ತುಂಬಾ ಪ್ರವಾಹ ಬಂದು ಮನೆಗಳೆಲ್ಲ ಕೊಚ್ಕೊ ಹೋಗಿದೆ.
ಹ್ಞೂ ಹ್ಞೂ
ಇದು ಡಬಲ್ ಆಗುತ್ತೆ ಅಂತ ಹೇಳಿದ್ವಿ.
ಹೌದು.
ಮತ್ತೆ ಅಲ್ಲಿ ನಿನ್ನೆನೂ ಆಗಿದೆ ಅನ್ಸುತ್ತೆ, ಮತ್ತೆ ಮೊನ್ನೆನೂ ಆಗಿದೆ ಸ್ವಲ್ಪ, ನಿನ್ನೆನು ಬೆಳಗಿನ ಸಮಯದಲ್ಲೂ ಆಗಿರ್ಬೋದು.
ಹ್ಞೂ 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 ಹ್ಞೂ
ಇವಾಗ
ಹ್ಞೂ ಹ್ಞೂ ಸೊ ಇನ್ನು ಮುಂದೆನೂ ನಡೀತಾ ಹೋಗುತ್ತೆ.
ನಡೀತದೆ ಸರ್, ಮತ್ತೆ ನಡೀತಿದೆ.
ಹ್ಞೂ
ಇವಾಗ ಇದು ಯಾವುದು ಸ್ವಾಮಿ kalki ಪರಮಾತ್ಮ ಭಾರತದಲ್ಲಿ ಇದ್ರಲ್ಲ ಇವಾಗ, ಅವರು ಇದು ಧರ್ಮಸ್ಥಳದ ವಿಷಯದಲ್ಲಿ ಇದ್ರು.
ಹ್ಞೂ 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 ಓಕೆ.
ಹಂಗೆ ಇದನ್ನೆಲ್ಲ ಧರ್ಮ ಸಂಸ್ಥಾಪನೆಗೋಸ್ಕರ
ಹ್ಞೂ
ಕಾರ್ಯ ನಿರ್ವಹಿಸ್ತಾ ಇದ್ರು.
ಹ್ಞೂ ಹ್ಞೂ
ಇವಾಗ ಅವರು ವಿಷ್ಣು ಚಕ್ರದಲ್ಲಿ ಕೆಲವು ಈ ತರ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ವಿ.
ಹ್ಞೂ ಹ್ಞೂ
ಮತ್ತೆ ಈಗ ಬೆಂಕಿ ಉಗುಳೋ ಚಕ್ರ ಇಟ್ಕೊಂಡಿದ್ದಾರೆ.
ಹೌದಾ?
ಅದು ಚಿನ್ನದ ತರ ಇದೆ.
ಹ್ಞೂ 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 ಹ್ಞೂ
ಅದನ್ನ ಹಿಡ್ಕೊಂಡು ಒಂದು ಇಂಜಿನ್ ತರ ತೋರಿಸಿದ್ರು ನನಗೆ.
ಹ್ಞೂ ಹ್ಞೂ ಯಾವುದೋ ಒಂದು ಇಂಜಿನ್ ಇಂಧನ.
ಆ ಇಂಜಿನ್ಗೆ ಒಂದು ನಟ್ಟು ಬೋಲ್ಟ್ ಇರುತ್ತಲ್ಲ ಸರ್, ಅದನ್ನ ಲಾಕ್ ಮಾಡಕ್ಕೆ ಯಂತ್ರ ಅಥವಾ ಜನರೇಟರ್ ಈ ತರ ಯಂತ್ರ ಇಂಜಿನ್, ಅದಕ್ಕೆ ಅದನ್ನ ಎಲ್ಲ ಮಿಷಿನರಿನೆಲ್ಲ ಅಲ್ಲಿ ಲಾಕ್ ಮಾಡಿದ್ದಾರೆ.
ಹ್ಞೂ ಹಾಂ ಹಾಂ ಯಂತ್ರ ಒಂದು. ಓಕೆ. ಹ್ಞೂ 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 ಹ್ಞೂ
ಅದನ್ನ ಫುಲ್ ಸ್ಟ್ರಾಂಗ್ ಅನ್ನೋ ರೀತಿ ಪೈಂಟ್ ಎಲ್ಲ ಮಾಡಿ
ಹ್ಞೂ ಓಕೆ.
ಇದೆ.
ಹ್ಞೂ ಹ್ಞೂ ಹ್ಞೂ
ಆ ಇಂಜಿನ್ಗೆ ಆ
ಹ್ಞೂ
ಫಾಸ್ಟ್ ಆಗಿ ತಿರುಗಿಸು ಅಂತ ಹೇಳ್ತಾರೆ. ಯಾರನ್ನ ಅಂದ್ರೆ ಇಲ್ಲಿ ಚಿನ್ನಯ್ಯ ಅಂತ ಬಂದವರಲ್ಲ, ಅವರನ್ನ.
ಹ್ಞೂ. ಹಾಂ, ಈಗೇನು ಮಾಸ್ಕ್ ಹಾಕ್ಕೊಂಡಿದ್ರಲ್ಲ ಅವರನ್ನು?
ಹ್ಮ್ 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 ನಾವು ಡೈರೆಕ್ಟ್ ಆಗಿ ಹೇಳೋದ್ ಬೇಡಿ, ಪರ ವಿರೋಧ.
ಸೊ ಹಾಂ, ಓಕೆ, ಅವ್ರ ಥರ ನಿಮಗೆ ತೋರಿಸಿದ್ದಾರೆ.
ಆ ಥ್ರೆಡ್, ಆ ಥ್ರೆಡ್ ಇದೆ, ಥ್ರೆಡ್ ನ ಸುಮಾರು ಅದು ಅಂದಾಜು ಒಂದು 5 ಇಂಚ್ ಥ್ರೆಡ್ ಇದೆ ಅನ್ನಿ.
ಹ್ಞೂ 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 ಹ್ಞೂ
ಆ ಥ್ರೆಡ್ ನ ಫಾಸ್ಟ್ ಆಗಿ ತಿರುಗಿಸು, ನನಗೆ ಏನು ಭೂಮಿಲಿ ಇನ್ನೊಂದ್ಸರಿ ಪರ್ಯಟನೆ ಮಾಡ್ಕೊ ಬರ್ಬೇಕು.
ಹ್ಞೂ
ಅವರು ಚಕ್ರ ತಗೊಂಡು ಇಟ್ಕೊಂಡಿದ್ದಾರೆ, ಅದು ಗರಗರನ ಸುತ್ತಾ ಇದೆ ಬೆರಳಲ್ಲಿ, ತೋರು ಬೆರಳಲ್ಲಿ.
ಹ್ಞೂ. ಓಕೆ. ಹ್ಞೂ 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 ಹ್ಞೂ.
ಅದ್ರಲ್ಲಿ ಬೆಂಕಿ ಬರ್ತಾ ಇದೆ ಮೇಲ್ಗಡೆ
ಅಂದರೆ ಬೆಂಕಿ ನೆಕ್ಸ್ಟ್ ಎಲ್ಲನ ಅಗ್ನಿ ಅವಘಡಗಳಾಗೋ ಚಾನ್ಸಸ್ ಇದೆ.
ಚಕ್ರದಲ್ಲಿ ತಿರುಗ್ತಾ ಇದೆ ಫಾಸ್ಟ್ ಆಗಿ.
ಹಾಂ.
ನಾನು ಜಲ್ದಿ ಹೋಗ್ಬೇಕು, ಆ ನಟ್ಟನ್ನ ಅವನು ಸ್ಲೋ ಆಗಿ ಕಳೀತಾ ಇರ್ತಾನೆ.
ಹ್ಞೂ ಹ್ಞೂ
ಅದಕ್ಕೆ ಅದನ್ನ ಫಾಸ್ಟ್ ಆಗಿ ಕಳಿ, ಫಾಸ್ಟ್ ಆಗಿ ತಿರುಗಿಸು ಅಂತಾರೆ.
ಹ್ಞೂ
ಅವಾಗ ಫಾಸ್ಟ್ ಆಗಿ ತಿರುಗ್ಸಕ್ ಸ್ಟಾರ್ಟ್ ಮಾಡ್ತಾನೆ.
ಹ್ಞೂ ಹ್ಞೂ ಹ್ಞೂ
ಮತ್ತೆ ಅಂತ ನೋಡ್ತಾನೆ ಸ್ವಾಮಿನ, ಇನ್ನು ಇಲ್ಲ ಅದನ್ನ ಫುಲ್ ಕಳಚಿ ಬಿಡ್ಬೇಕು ಅಂತ ಹೇಳ್ತಾರೆ.
ಹ್ಞೂ. ಹಾಂ ಹಾಂ.
ಆವಾಗ ಏನ್ ಮಾಡ್ತಾನೆ, ಫಾಸ್ಟ್ ಆಗಿ ಅದನ್ನ ತಿರುಗಿಸ್ತಾನೆ. ಫುಲ್ ಸ್ಟ್ರಾಂಗ್ ಇದೆ ಅಂತ ಕಂಡು ಬರುತ್ತೆ ಅದು.
ಹ್ಞೂ ಹ್ಞೂ ಹ್ಞೂ
ಅದು ಸ್ವಾಮಿ ಹಾಗಂತ ಹೇಳ್ಬಿಟ್ಟು ಆ ಕಡೆ ಹೊರಟು ಬಿಡ್ತಾರೆ ಪರ್ಯಟನೆಗೆ, ಧರ್ಮ ಸಂಸ್ಥಾನೆ ಸ್ಥಾಪನೆ ಮಾಡಕ್ಕೋಸ್ಕರ.
ಹ್ಞೂ ಹ್ಞೂ ಹ್ಞೂ.
ಆವಾಗ ಇವನು ಫುಲ್ ಕಳಚಿ ಇಟ್ಬಿಡ್ತಾನೆ.
ಹಾಂ, ಓಕೆ.
ಲಾಸ್ಟಿಗೆ ನೋಡಿದ್ರೆ ಅದು ಪ್ಲಾಸ್ಟಿಕ್ ಪೈಪ್ ಮಕ್ಕಳು ಜೋಡಿಸಿದ್ರೆ ಇರ್ತದಲ್ಲ, ಆ ತರ ಕಳಚಿ ಕಳಚಿ ಬಿದ್ದೋಗ್ಬಿಡ್ತದೆ ಲಾಸ್ಟ್ ಅಲ್ಲಿ.
ಹ್ಞೂ ಹ್ಞೂ. Okay okay.
ಪರ ವಿರೋಧ ಎರಡ್ ಕಡೆನೂ ಅವ್ರವ್ರ ಇವಾಗ ಥ್ರೆಡ್ ರೀತಿ ತೋರಿಸಿದ್ದಾರೆ ನನಗೆ.
ಹ್ಞೂ ಹ್ಞೂ
ಇವಾಗ ಅರ್ಧ ಒಂದು 5 ಇಂಚು ನಟ್ಟು ಬೋಲ್ಟ್ ಅದರಲ್ಲಿ ಇಂಜಿನ್ ಜೋಡಿಸಿದ್ರೆ 2.5 ಇಂಚು ಬಂದ್ಬಿಟ್ಟಿದೆ ಇವಾಗ.
ಹ್ಞೂ ಹ್ಞೂ ಹ್ಞೂ
ಅವನು ಫುಲ್ ಫಾಸ್ಟ್ ಆಗಿ ತಿರುಗಿಸ್ತಾ ಇದ್ದಾನೆ.
ಹ್ಞೂ.
ನನಗ್ ತೋರಿಸಿರೋ ದೃಶ್ಯ ಪ್ರಕಾರ ಸರ್, ನಾವು ಇದನ್ನ ಕಲ್ಪನೆ ಮಾಡಿ ಹೇಳೋದಲ್ಲ, ಅವರು ನನ್ಗೆ ಏನ್ ತೋರಿಸಿದ್ದಾರೆ ಅದನ್ನ ನಾನು ಹೇಳ್ತಾ ಇದ್ದೀನಿ.
ಓಕೆ. ಹ್ಞೂ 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 ಹ್ಞೂ
ಅದು ಕಳಚಿ ಬಿದ್ದಾಗ ಅದು ಪ್ಲಾಸ್ಟಿಕ್ ಪೈಪ್ ತರ ಇದೆ, ಅದನ್ನ ಒಂದು ವೈರಲ್ಲಿ ಸುತ್ತಿದರೆ ಕಳಚಿ ಕಳಚಿ ಬಿದ್ದೋಗುತ್ತೆ ಅನ್ನೋ ರೀತಿ ಲಾಸ್ಟ್ ಅಲ್ಲಿ ಈ ತರ ಆಗುತ್ತೆ.
ಹ್ಞೂ ಹ್ಞೂ. ಅಂದರೆ ನೋಡೋಕೆ ಸ್ಟ್ರೆಂತಾಗಿ ಕಾಣಿಸಿದ್ರು ಲಾಸ್ಟಲ್ಲಿ ನೋಡಿದಾಗ ಅದು ಸ್ಟ್ರೆಂತ್ ಇಲ್ಲ ಅಂತ.
ಏನಿಲ್ಲ, ಯಾವ ಸ್ಟ್ರೆಂತು ಇಲ್ಲ, ಏನು ಇಲ್ಲ, ಬರೀ ಪ್ಲಾಸ್ಟಿಕ್ ಪೈಪ್ ಹುಡುಗರು ಮಕ್ಕಳು ಆಟ ಆಡೋ ತರ ಇದೆಯಲ್ಲ, ಆ ತರ ಆಗ್ಬಿಟ್ಟು ಕಳಚಿ ಕಳಚಿ ಬಿದ್ದೋಗ್ಬಿಡುತ್ತೆ.
ಪೈಪ್ ಪ್ಲಾಸ್ಟು ಆಟ ಆಡೋ ಥರ.
ಈ ತರ ದೃಶ್ಯ ತೋರಿಸಿದ್ದಾರೆ.
ಓಕೆ, ಅಂದರೆ ಈಗೇನು ಈ ಘಟನೆ ನಾವು ತುಂಬ ಸ್ಟ್ರಾಂಗಾಗಿ ತೊಗೊಂಡು ಏನೋ ಸಿಗ್ಬಿಡುತ್ತೇನೋ ಈ ಥರ ಸ್ಟ್ರಾಂಗಾಗಿ ಯೋಚನೆ ಮಾಡಿದಾಗ ಫೈನಲ್ ಏನೂ ಇಲ್ಲ ಅನ್ನೋ ಥರ ಆಯ್ತಲ್ಲ, ಆ ಥರದ್ದು ಏನಾದರೂ ಊಹೆ ಮಾಡ್ಕೋಬೋದಾ?
ಪರ ವಿರೋಧ ಎಲ್ಲ ಅವ್ರವ್ರು ಥ್ರೆಡ್ ಅಂದ್ರೆ ಆ ಥ್ರೆಡ್ಗಳನ್ನ ಕಳಚಿ ಕಳಚಿ ಬೀಳ್ತಾರೆ ಸರ್.
ಓಕೆ. ಹ್ಞೂ ಹ್ಞೂ
ಅದು ಅದೇ ತನಿಖೆ ಅಂತೀವಲ್ಲ, ಅದು ಹಂತ ಹಂತವಾಗಿ ನಡೆಯೋದನ್ನೇ ಥ್ರೆಡ್ ರೀತಿ ತೋರಿಸಿದ್ದಾರೆ ನನಗೆ.
ಹ್ಞೂ ಹ್ಞೂ. ಓಕೆ. ಹ್ಞೂ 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 ಹ್ಞೂ
ಅದನ್ನ ಕಳೀತಾ ಇರೋದು ಆ ತರ. ಈ ತರ ಒಂದು ದೃಶ್ಯ ತೋರಿಸಿದ್ದಾರೆ.
ಹ್ಞೂ
ಹಂಗಾಗಿ ಆಮೇಲೆ ಇವಾಗ ಏನಾಗಿದೆ ಅಂದ್ರೆ ಮತ್ತೆ ಭೂಕುಸಿತ ಜಾಸ್ತಿ ಆಗುತ್ತೆ ಸರ್ ಆ ಕಡೆ.
ಹ್ಞೂ. ಯಾವ ಸೈಡು?
ಉತ್ತರ ಭಾಗ, ಜಮ್ಮು ಕಾಶ್ಮೀರ, ಹಿಮಾಚಲ ಪ್ರದೇಶ, ಈ ಕಡೆ ಎಲ್ಲ, ತೆಲಂಗಾಣ ಅಲ್ಲೆಲ್ಲ ಇವಾಗ್ಲೂ ನೀರು ತುಂಬೋಗಿದೆ.
ಹ್ಞೂ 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 ಹ್ಞೂ.
ನಾವು ಹೇಳಿದ್ವಲ್ಲ ನೋಡಿ, ತೆಲಂಗಾಣನ ಸೇರಿಸಿ ಹೇಳಿದ್ವಿ, ಅದ್ರ ಪ್ರಕಾರ ಇವಾಗ ಜಾಸ್ತಿ ಆಗ್ತಾ ಇದೆ.
ಹೌದು. ಹ್ಞೂ ಹ್ಞೂ
ಆಮೇಲೆ ಈಗ ಧರ್ಮ ಸಂಸ್ಥಾಪನೆಗೋಸ್ಕರ ಒಂದ್ ರೌಂಡ್ ಹೋಗಿದ್ದಾರೆ ಅಂತ ಹೇಳಿದ್ವಲ್ಲ,
ಹ್ಞೂ ಹ್ಞೂ.
ಅಲ್ಲಿ ಮತ್ತೆ ಜ್ವಾಲಾಮುಖಿ ಆಗುತ್ತೆ ಸರ್.
ಯಾವ ಭಾಗದಲ್ಲಿ ಇವರು ಯಾವ ಸೈಡ್ ಹೋಗಿರೋದು ಈಗ?
ಇವಾಗ ಒಂದು ರೌಂಡ್ ಯಾವ ಕಡೆಯಿಂದ ಅಂದ್ರೆ ಧರ್ಮಸ್ಥಳದ ಬಿಟ್ಟು ನಮ್ಮ ಯಾವುದು ಪಶ್ಚಿಮ ಭಾಗದಿಂದ ಭಾರತ ಸುತ್ತಕೊಂಡು ಚೈನಾ ಸುತ್ಕೊಂಡು ರೌಂಡ್ ಹಂಗೆ ಹೋಗ್ತಾರೆ ಸರ್.
ಹ್ಞೂ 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 ಹ್ಞೂ
ನನಗೆ ತೋರಿಸಿರೋ ಪ್ರಕಾರ ಒಂದ್ ರೌಂಡ್ ಬರ್ತಾರೆ ಅಲ್ಲಿಂದ ಮತ್ತೆ ಭೂಗೋಳನ್ನ.
ಹ್ಞೂ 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 ಹ್ಞೂ. ಓಕೆ.
ಅದ್ರಲ್ಲಿ ಹೋಗ್ಬೇಕಾದ್ರೆ ಒಂದು ಎರಡು ಹಂತ ತೋರಿಸಿದರೆ ಮತ್ತೆ ಜಮ್ಮು ಕಾಶ್ಮೀರದಲ್ಲಿ ನಗರ ಬೆಟ್ಟನೇ ಕುಸ್ದು ಮಣ್ಣು ಕೆಸರೆಲ್ಲ ಮಿಕ್ಸ್ ಆಗಿ ಬಂದ್ಬಿಡ್ತಿದೆ.
ಹ್ಞೂ.
ಊರೂರು ನಗರಗಳೇ ಕೊಚ್ಚೋಗ ಅಂತ ಸಂದರ್ಭ ತೋರಿಸಿದ್ದಾರೆ ನನಗೆ.
ಜಮ್ಮು ಕಾಶ್ಮೀರದಲ್ಲಿ.
ಹಿಮ ಹಿಮ ಹಂಗೆ ಬೆಟ್ಟನೇ ಕುಸ್ತೋಗ್ಬಿಡ್ತಿದೆ ಆ ರೀತಿ ಒಂದು.
ಓಕೆ. ಹಾಂ ಹಾಂ. ಹ್ಞೂ
ಮತ್ತೆ ಇದು ಯಾವುದು ಜ್ವಾಲಾಮುಖಿ ತೋರಿಸಿದ್ದಾರೆ.
ಹ್ಞೂ ಹ್ಞೂ
ಈ ಕಂದಕ ಅಂತ ಇರ್ತೀವಿ, ಬೆಟ್ಟದ ಮೇಲೆ ನಿಂತ್ಕೊಂಡು ಕೆಳಗಡೆ ನೋಡಿದ್ರೆ ಒಂದು ಕಂದಕ ಇರುತ್ತೆ ನೋಡಿ ನಮ್ಗೆ, ಅದು ಭೂಮಿ ಕಾಣಲ್ಲ, ಭೂಮಿ ಕಾಣಲ್ಲ, ಆ ತರ ಇರುತ್ತೆ ಹಳ್ಳ, ಅದನ್ನ ಕಂದಕ ಅಂತೀವಲ್ಲ, ಆ ಕಂದಕದಲ್ಲಿ ಜ್ವಾಲಾಮುಖಿ ಉತ್ಪತ್ತಿ ಆಗೋದನ್ನ ತೋರಿಸಿದ್ದಾರೆ.
ಹ್ಞೂ. ಪ್ರಪಾತ. ಹ್ಞೂ. ಓಹೋ, ಆ ಥರ ಕಾಣಿಸುತ್ತೆ. ಹಾಂ ಹಾಂ ಹಾಂ. ಹ್ಞೂ ಹ್ಞೂ ಹ್ಞೂ
ಹಂಗೆ ನಾವು ಯಾವ್ದಾದ್ರು ಸೂರ್ ಸೂರ್ ಬತ್ತಿ ಹಚ್ಚಿದ್ರೆ ಅದು ಮೇಲೆ ಬಂದ್ಬಿಡುತ್ತಲ್ಲ ನೋಡಿ,
ಹ್ಞೂ ಹ್ಞೂ ಹ್ಞೂ. ಸೊ ಆ ಥರ.
ಆ ರೀತಿ ತೋರಿಸಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಇದು ಇನ್ನು 7 ವರ್ಷ 10 ತಿಂಗಳು ನಡೀತಿದೆ ಸರ್.
ಹ್ಞೂ. 7 ವರ್ಷ 10 ತಿಂಗಳು ಇದೇ ಥರದ್ದು ಅವಘಡಗಳು ನಡೀತಾ ಹೋಗುತ್ತೆ.
ನಡೀತಾ ಇರ್ತದೆ ಪಂಚಭೂತಗಳಿಂದ, ಯುದ್ಧಗಳಿಂದ.
ಹ್ಞೂ ಹ್ಞೂ
ಈಗ ನೋಡಿ, ಕೆಲವರು ಯುದ್ಧ ನಿಲ್ಲುತ್ತೆ ಅಂತ ಹೇಳ್ತಾ ಇದ್ರು, ನಿಂತಿಲ್ಲ.
ಹ್ಞೂ
ಗಾಜಾಲು ನಡೀತಾ ಇದೆ, ಉಕ್ರೇನು ರಷ್ಯಾದು ನಡೀತಾ ಇದೆ.
ಹ್ಞೂ ಹ್ಞೂ ಹ್ಞೂ.
ಆದ್ರೆ ನಮ್ಗೆ ಸುದ್ದಿಗಳು, ಬೇರೆ ಸುದ್ದಿಗಳು ಇರೋದ್ರಿಂದ ಅವೆಲ್ಲ ಇವಾಗ ಕಾಣಿಸ್ತಾ ಇಲ್ಲ.
ಕಾಣಿಸ್ತಾ ಇಲ್ಲ ಅಷ್ಟು. ಹ್ಞೂ
ಅದು ಫುಲ್ ಸ್ಟ್ರೆಂತ್ ಆಗಿ ನಡೀತಾ ಇದೆ.
ಹ್ಞೂ ಹ್ಞೂ ಹ್ಞೂ
ಈ ರೀತಿ ನಡೀತಾ ಇದ್ದು ಮತ್ತೆ ಶ್ರೀನಗರ ಸರ್ಕಲ್ ಇದೆ ಸರ್ ಅಲ್ಲಿ, ಯಾವುದು ನಮ್ಮ ಜಮ್ಮು ಕಾಶ್ಮೀರದಲ್ಲಿ.
ಹ್ಞೂ ಹ್ಞೂ ಹ್ಞೂ. ಜಮ್ಮು ಕಾಶ್ಮೀರ. Okay okay.
ಅಲ್ಲಿ ಒಂದು linga ಸ್ಥಾಪನೆ ಮಾಡಿದ್ರೆ ಇದನ್ನ ಸ್ವಲ್ಪ ತಕ್ಕ ಮಟ್ಟಿಗೆ ತಡಿಬೋದಂತೆ.
ಹ್ಞೂ. ಓ, ಇದು ಪರಿಹಾರ ಮಾರ್ಗ ತೋರಿಸಿರೋದಾ?
ಅಲ್ಲಿ ಭುವನೇಶ್ವರನ ಹೆಸರಲ್ಲಿ ಶಿವಲಿಂಗ ಸ್ಥಾಪನೆ ಮಾಡ್ಬೇಕಂತೆ ಅಲ್ಲಿ.
ಹಾಂ, ಓಕೆ, ಆ ಶಿವಲಿಂಗಕ್ಕೆ ಭುವನೇಶ್ವರ ಅಂತ ಹೆಸರಿಡಬೇಕು.
ಶ್ರೀನಗರ ಇದೆಯಲ್ಲ, ಜಮ್ಮು ಕಾಶ್ಮೀರ ಒಂದ್ ಸರ್ಕಲ್ ರೀತಿ ಬರುತ್ತೆ.
ಹೌದು,
ಅದು ಧ್ಯಾನದಲ್ಲಿ ತೋರಿಸಿದ್ದಾರೆ. ನಾನು ಮ್ಯಾಪ್ ಅಲ್ಲೂ ನೋಡಿದೆ, ಅದು ಒಂದು ರೌಂಡ್ ಇದೆ ಅಲ್ಲಿ.
ಹ್ಞೂ ಹ್ಞೂ ಹ್ಞೂ
ಅಲ್ಲಿ ಒಂದು ಭುವನೇಶ್ವರ ಅನ್ನೋ ಹೆಸರಲ್ಲಿ ಶಿವಲಿಂಗ ಸ್ಥಾಪನೆ ಮಾಡಿದ್ರೆ ಆ ಭಾಗದಲ್ಲಿ ಒಂದು ದ್ವೀಪ ಆಗಿ ಉಳ್ಕೊಳ್ಳುತ್ತೆ,
ಹ್ಞೂ ಓಕೆ, ರಕ್ಷಣೆ ಆಗುತ್ತೆ ಆಮೇಲೆ.
ರಕ್ಷಣೆ ಆಗುತ್ತೆ. ಸ್ವಲ್ಪ ಭೂಮಿ, ಎಲ್ಲ ರಕ್ಷಣೆ ಆಗಲ್ಲ, ಸ್ವಲ್ಪ ಭೂಮಿ ರಕ್ಷಣೆ ಆಯ್ತದೆ.
ಹ್ಞೂ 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 ಹ್ಞೂ
ಅದೇನಾದ್ರೂ ಮಾಡ್ಲಿಲ್ಲ ಅಂದ್ರೆ ಎಲ್ಲ ಫುಲ್ ಹೋಗುತ್ತೆ, ಅದು ಕೊಚ್ಕೊಂಡು ಹೋಗುತ್ತೆ.
Kashmira.
Bhuvaneshwara ಸ್ವಾಮಿಯನ್ನ ಹೆಸರಲ್ಲೇ ಸ್ಥಾಪನೆ ಮಾಡ್ಬೇಕು.
ಓಕೆ,
ಭುವನೇಶ್ವರ ಭುವನೇಶ್ವರಿ ಅನ್ನೋ ಹೆಸರಲ್ಲಿ ಅಲ್ಲಿ ಲಿಂಗನೇ ತೋರಿಸಿದ್ದಾರೆ ನನಗೆ.
ಭುವನೇಶ್ವರ linga ಇರೋದ್ರಿಂದ ಅದು ಭುವನೇಶ್ವರ. ಹ್ಞೂ ಹ್ಞೂ ಹ್ಞೂ
ಲಿಂಗನ ಆ ಸರ್ಕಲ್ ಅಲ್ಲಿ linga ಈ ತರ ಶಿವಲಿಂಗ ಐತಲ್ಲ ನಮ್ಮ ಶಿವಪ್ಪ ಅವ್ರದ್ದು, ಆ ತರ ಲಿಂಗನ ನಮ್ಮ ಈ ಕಡೆ ಭಾಗಕ್ಕೆ ತಿರುಗಿಸಿ, ಯಾವ್ದೋ ದಕ್ಷಿಣ ಭಾಗಕ್ಕೆ ತಿರುಗಿಸ್ಕೊಂಡು ಸ್ಥಾಪನೆ ಮಾಡಿದ್ರೆ, ಭುವನೇಶ್ವರ ಸ್ವಾಮಿಯನ್ನ ಹೆಸರಲ್ಲಿ ಸ್ಥಾಪನೆ ಮಾಡಿದ್ರೆ ಅಲ್ಲಿ ಸ್ವಲ್ಪ ಭೂಮಿ ರಕ್ಷಣೆ ಮಾಡ್ಕೋಬಹುದು.
ಹ್ಞೂ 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 Okay okay,
ಇದು ಮಾಡೋರು
ನೋಡೋಣ, ಅದು ದೈವಕ್ಕೆ ಬಿಟ್ಟಿದ್ದು.
ಬಿಟ್ಟಿದ್ದು. ಅದು ನಮ್ಮ ಇವರು ಸನಾತನ ಧರ್ಮದವರು ಪ್ರಯತ್ನ ಪಟ್ರೆ ಅದು ಮೋದಿಜಿನೇ ಪ್ರಯತ್ನ ಪಡ್ಬೇಕು.
ಹ್ಞೂ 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 ಹ್ಞೂ
ಅವ್ರೇನಾದ್ರು ಪ್ರಯತ್ನ ಪಟ್ರೆ ಅಲ್ಲಿ ಮಾಡ್ಬೋದು. ಆಮೇಲೆ ಅಲ್ಲಿ ಅದನ್ನ ರಕ್ಷಣೆಗೂ ಕಾವಲ್ಗಿಡ್ಬೇಕಾಗುತ್ತೆ, ಅಲ್ಲಿ ಡ್ಯಾಮೇಜ್ ಮಾಡಬಾರ್ದು ರೀತಿ.
ಓಕೆ ಓಕೆ, ಯಾರಾದರೂ ಡ್ಯಾಮೇಜ್ ಮಾಡ್ತಾರೆ ಅದನ್ನಂತ, ಹ್ಞೂ ಹ್ಞೂ
ಆ ತರ ಆದ್ರೆ ಮಾತ್ರ ಅಲ್ಲಿ ಒಬ್ರು ಅರ್ಚಕರು, ಒಬ್ರು ಪ್ರೊಟೆಕ್ಷನ್ ಕೊಟ್ಟು, ಯಾವುದು ಸೈನಿಕರ ಬಲ ಕೊಟ್ಟು ಅದನ್ನ ಕಾವಲ್ಗೆ ಇಟ್ಟು ಇಷ್ಟೆಲ್ಲ ಕಾಪಾಡ್ಕೊಂಡು ಬಂದ್ರೆ ಅದು ಆ ಸ್ಥಳನ ಉಳಿಸ್ಕೋಬಹುದು ಸ್ವಲ್ಪ ಭಾಗನಾದ್ರು.
ಹ್ಞೂ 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 ಹ್ಞೂ
ಇಲ್ಲ ಅಂದ್ರೆ ಪೂರ್ತಿ ಸಿಗಲ್ಲ, ಅದು ಭೂಮಿನೇ ಸಿಗಲ್ಲ, ಆ ತರ ಆಗುತ್ತೆ.
ಹ್ಞೂ ಹ್ಞೂ ಸೊ ಯಾರು ಇದನ್ನು ತೋರಿಸಿದ್ದು ಪರಿಹಾರ?
ನನಗೆ ಇದು ಪರಿಹಾರ ತೋರಿಸಿದ್ದಾರೆ. ಪರಿಹಾರ ಸ್ವಾಮಿನೇ ತೋರಿಸ್ತಾರೆ.
ಯಾವ ಸ್ವಾಮಿಗಳು?
ನನಗೆ kalki ಪರಮಾತ್ಮನೇ ಬಂದು ಆ ದೃಶ್ಯ ಬಂತು, linga, ಶಿವಲಿಂಗ ಬಂತು.
ಸೊ ಅವ್ರು ತೋರಿಸಿರೋದು kalki. ಹ್ಞೂ ಹ್ಞೂ ಓಕೆ. ಹ್ಞೂ
ಆ ಶಿವಲಿಂಗ ನೋಡ್ತಾ ಇದ್ದೀನಿ.
ಹ್ಞೂ
ಅದು ಸರ್ಕಲ್, ಶ್ರೀನಗರ ಸರ್ಕಲ್.
ಹ್ಞೂ ಹ್ಞೂ
ಅಲ್ಲಿ ಅದನ್ನ ತೆಗೆದು ಈ ತರ ಸ್ಥಾಪನೆ ಮಾಡ್ಬೇಕು ಅಂತ ತೋರಿಸಿದ್ದಾರೆ.
ಹ್ಞೂ
ನಮ್ ಸೈಡ್ ದಕ್ಷಿಣ ಭಾಗಕ್ಕೆ ತಿರುಗಿಸಿ.
ಓಕೆ. ಹ್ಞೂ
ಆಮೇಲೆ ಇದನ್ನ ಯಾವ ಹೆಸರು ಅಂದ್ರೆ ಅಶರೀರವಾಣಿ ಆಯ್ತು ನಂಗೆ, ಭುವನೇಶ್ವರ ಅಂತ ಆ ಹೆಸರಲ್ಲಿ ಸ್ಥಾಪನೆ ಮಾಡ್ಬೇಕು.
ಹ್ಞೂ ಹ್ಞೂ bhuvaneshwara swamy. ಸೊ ಎಲ್ಲೂ ಇಲ್ಲ ಅನ್ಕೋತೀನಿ ಅಲ್ವಾ ಈ ಹೆಸರು? ನಾನೇ ಫಸ್ಟು ಲಿಂಗಕ್ಕೆ ಭುವನೇಶ್ವರ ಅಂತ ಇದುವರೆಗೂ ನಾನು ಎಲ್ಲೂ ಕಾಣಿಸಿಲ್ಲ ಅನ್ಕೋತೀನಿ.
ನನಗೆ ಆ ಶರೀರವಾಣಿ ಆಗಿದೆ ಸರ್, ಆ ನೇಮ್.
ಅಲ್ಲ, ಇದೇ ಫಸ್ಟ್ ಇರಬೇಕು ಈಗ ಹೆಸರನ್ನ ಒಂದು ತೋರಿಸ್ತಾ ಇರೋದು.
ಅದು ಆ ಹೆಸರಲ್ಲೇ ಸ್ಥಾಪನೆ ಮಾಡ್ಬೇಕಂತೆ ಭುವನೇಶ್ವರ
ಹ್ಞೂ ಹ್ಞೂ
ಅಂದ್ರೆ ಈಶ್ವರನೇ ಭುವನೇಶ್ವರ, ಭೂಮಿ ತಾಯಿ ಸೇರಿಸ್ಕೊಂಡು ಸತ್ಯ ಯುಗ ಸ್ಟಾರ್ಟ್ ಆಗಿದೆಯಲ್ಲ, ಅಲ್ಲಿ ಆ linga ಸ್ಥಾಪನೆ ಮಾಡಿದ್ರೆ ಆ ಜಾಗನ ಅವರು ಸೇವ್ ಮಾಡ್ತಾರೆ.
ಹ್ಞೂ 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 ದೈವದ್ದು ರಕ್ಷಣೆ ಇರುತ್ತೆ ಆಮೇಲೆ ಅಲ್ಲಿ.
ಹಾ ಹೌದು.
ಹ್ಞೂ
ಆಮೇಲೆ ಇನ್ನೊಂದು ವಿಷಯ ಸರ್, ಇನ್ನು 7 ವರ್ಷ 10 ತಿಂಗಳಾದ್ಮೇಲೆ
ಹ್ಞೂ ಹ್ಞೂ
ಧರ್ಮಸ್ಥಳದಲ್ಲಿ ಬೇರೆ ಧರ್ಮಾಧಿಕಾರಿ ಬರ್ತಾರೆ ಅಲ್ಲಿಗೆ.
ಹ್ಞೂ ಓಕೆ. ಹ್ಞೂ ಹ್ಞೂ
ಇದೆಲ್ಲ ಪ್ರಳಯಗಳೆಲ್ಲ ಆಗೋಗಿರುತ್ತೆ.
ಮುಗಿದ ಮೇಲೆ. ಹಾಂ. ಹ್ಞೂ ಹ್ಞೂ
ಇದೆಲ್ಲ ಮುಗ್ದಿರುತ್ತೆ. ಆವಾಗ ಸ್ವಾಮಿ ಇವಾಗ ಆಗಿ ಅವರನ್ನ ಬೆಳೆಸ್ತಾ ಇದ್ದಾರೆ.
ಹ್ಞೂ ಹ್ಞೂ
ಅಲ್ಲಿವರೆಗೆ ಅವ್ರಿಗೆ 50 ವರ್ಷ ಮೇಲಾಗಿರುತ್ತೆ ಧರ್ಮಾಧಿಕಾರಿ ಅವ್ರಿಗೆ.
ಓಕೆ ಓಕೆ. ಹ್ಞೂ ಹ್ಞೂ ಹ್ಞೂ
ಆ ಧರ್ಮಾಧಿಕಾರಿ ಅವರನ್ನ ಸ್ಥಾಪನೆ ಮಾಡ್ತಾರೆ.
ಹ್ಞೂ
ಅವ್ರಿಗೊಬ್ರು ಮಗಳು ಇರ್ತಾರೆ.
ಹ್ಞೂ
ಮಗಳ ಇದರಲ್ಲಿ ಚಂದ್ರವಂಶದಿಂದ ಒಂದ್ ಮಗು ಆಗುತ್ತೆ.
ಹ್ಞೂ ಓಕೆ. ಹಾಂ ಹಾಂ.
ಸೂರ್ಯವಂಶದಿಂದ ಧರ್ಮಾಧಿಕಾರಿ ಆಗ್ತಾರೆ, ನಡ್ಸ್ಕೊಂಡು ಹೋಗ್ತಾರೆ.
ಹ್ಞೂ ಹ್ಞೂ
ಅವರ ಅಲ್ಲಿ ಧರ್ಮಾಧಿಕಾರಿ ಮೊಮ್ಮಗಳು ಇರ್ತಾರಲ್ಲ, ಮಗಳು ಮೊಮ್ಮಗ ಆಗ್ತಾನಲ್ಲ, ಮಗಳಿಗೆ ಮಗನಾದಾಗ ಚಂದ್ರವಂಶದಲ್ಲಿ ಬರ್ತಾರೆ.
ಹ್ಞೂ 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 Okay okay.
ಆ ಚಂದ್ರವಂಶದ ಹುಡುಗ ಅಲ್ಲಿ ಮತ್ತೆ ಅದನ್ನ ನಡ್ಸ್ಕೊಂಡು ಹೋಗ್ತಾರೆ ಸತ್ಯಯುಗದಲ್ಲಿ.
ಹ್ಞೂ ಸೊ ಇದನ್ನು ತೋರಿಸಿದ್ದಾರೆ.
ಇದು ಮುಂದೆ ತೋರಿಸಿದ್ದಾರೆ.
ಓಕೆ, ನೋಡೋಣ, ಕಾದು ನೋಡೋಣ.
ಆಮೇಲೆ ಇದು ನಿಲ್ಲಲ್ಲ, ಇದು ಧರ್ಮ ಸಂಸ್ಥಾಪನೆ ಕಾರ್ಯ ಇವಾಗ ಪ್ರವಾಹ ಆಗ್ತಾ ಇರೋದು
ಹ್ಞೂ ಹ್ಞೂ
ನಿಲ್ಲಲ್ಲ, ವರ್ಷಕ್ಕೆ ವರ್ಷಕ್ಕೆ ಜಾಸ್ತಿ ಆಗ್ತಾ ಹೋಗುತ್ತೆ.
ಜಾಸ್ತಿ ಆಗುತ್ತೆ. ಓಕೆ ಓಕೆ. ಅಂದರೆ ಸಾವು ನೋವು ಕಷ್ಟ ಇವೆಲ್ಲ ಸಮಸ್ಯೆಗಳು ನಡೀತಾ ಹೋಗುತ್ತೆ.
ನಡೀತಾ ಇರುತ್ತೆ ಸರ್, ಜಾಸ್ತಿನೇ ಆಗುತ್ತೆ ಇನ್ನು.
ಹ್ಞೂ ಹ್ಞೂ
ಆಮೇಲೆ ಅದು ಥ್ರೆಡ್ ಕಳಚಿ ಪರ ವಿರೋಧ ಎರಡನ್ನೂ ಅವರು ತೆರೆದಿಟ್ಟಾಗ ಅಲ್ಲಿ ಧರ್ಮದಲ್ಲಿ ನಡೀತಾರಲ್ಲ, ನ್ಯಾಯವಾಗಿ ನಡೀತಾರಲ್ಲ, ಅವ್ರು ಮಾತ್ರ ಅಲ್ಲಿ ನೋಡೋದಕ್ಕೆ ಅಥವಾ ಭಕ್ತಿಯಿಂದ ಅವ್ರ ಜೀವನ ಸಾಗಿಸೋದಕ್ಕೆ ಅವ್ರು ಮಾತ್ರ ದೃಢವಾಗಿ ಉಳ್ಕೋತಾರೆ.
ಹ್ಞೂ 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 ಹ್ಞೂ
ಯಾವುದು ಇಲ್ಲಿ.
ಓಕೆ. ಹ್ಞೂ ಹ್ಞೂ
ಇನ್ನು ಪರದ ವಿರೋಧದಲ್ಲಿ ತುಂಬಾ ಕಷ್ಟಗಳು ಬರ್ತವೆ ಮುಂದೆ.
ಹ್ಞೂ ಹ್ಞೂ ಹ್ಞೂ
ಅದನ್ನ ಆ ವ್ಯಕ್ತಿಯಿಂದ ಕಳಚಕ್ಕೆ ಹೇಳ್ಬಿಟ್ಟು ಹೊರಟಿದ್ದಾರೆ.
Okay okay. So ಇವಿಷ್ಟು ನಡೆದಿದೆ.
ಹೌದು ಸರ್.
ಮತ್ತು ಅವರು ಈಗ ಹೊರಗಡೆ ಹೋಗಿರೋದ್ರಿಂದ ನೀವು ಹೇಳಿದ್ರಿ ಆ ಒಂದು ಬೆಂಕಿದು ಒಂದು ಜ್ವಾಲಾಮುಖಿದು ಇಟ್ಕೊಂಡು ಅದರದ್ದು ಸೂಚನೆ ಏನಂದರೆ ಇನ್ನು ನೆಕ್ಸ್ಟು ಎಲ್ಲಾದರೂ ಬೆಂಕಿ ಅವಘಡಗಳನ್ನ ನಾವು ನೋಡ್ಬೋದು ಅಂತ.
ಜ್ವಾಲಾಮುಖಿ. ಫಸ್ಟ್ ಹೌದು, ಬೆಂಕಿ ಅವಘಡಗಳು ಆಗ್ತವೆ, ಜ್ವಾಲಾಮುಖಿ ಹೇಳುತ್ತೆ.
ಹ್ಞೂ ಹ್ಞೂ
ಅದೇ ಹೇಳಿದ್ನಲ್ಲ ನಾನು, ಹೂವಿನ ಕುಂಡ ಏನಾದ್ರು ಹಚ್ಚಿದ್ರೆ ಇದು ಬರುತ್ತಲ್ಲ ರಭಸದಿಂದ, ಅದು ಜ್ವಾಲೆಗಳು ಹೊರ ಹೊಮ್ಮುತ್ತಲ್ಲ ನೋಡಿ, ಆ ತರ ಹೊಮ್ಮುತ್ತೆ ಅದು ಕಂದಕದಿಂದ, ಆ ರೀತಿ ತೋರಿಸಿದ್ದಾರೆ.
ಹ್ಞೂ. ಹೌದು ಹೌದು, ಜ್ವಾಲೆ ಬಂದಂಗೆ. ಹೌದು ಹೌದು. ಸೊ ನೋಡೋಣ, ಇದು ನಮ್ಮ ಭಾರತ ಅಂತಲ್ಲ, ಎಲ್ಲಿ ಬೇಕೋ ಅನ್ನೋ ರೀತಿನ ಯಾವ ಥರ?
ಭೂಮಿ ಪರ್ಯಟನೆ ಹೋಗೋರೆಲ್ಲ ಅಲ್ಲಲ್ಲಿ ನಡೀತಾ ಇದೆ, ನಡೀತಿರ್ತದೆ.
ಹಾಂ, ಓಕೆ.
ಯುದ್ಧಗಳು ನಿಲ್ಲಲ್ಲ, ಇವು ಜಾಸ್ತಿ ಆಗುತ್ತೆ.
ಹ್ಞೂ ಹ್ಞೂ.
ಭಾರತದ ಕೈ ಮೇಲಾಗ್ತಾ ಹೋಗುತ್ತೆ.
ಓಕೆ ಓಕೆ, ಭಾರತಕ್ಕೆ ಸ್ಟ್ರೆಂತ್ ಸಿಗುತ್ತೆ ಅಂತ.
ಅಂದ್ರೆ ಇಷ್ಟೆಲ್ಲ ನೋವು ಎಲ್ಲ ಇದ್ರೂನು ಭಾರತ ಎಷ್ಟೇ ಸಾವು ನೋವು ಆದ್ರೂನು ಭಾರತ ಒಂದು ಕೈ ಮೇಲೆ ಇರ್ತದೆ ಇನ್ಮೇಲೆ.
ಹಾಂ. ಹ್ಞೂ. ಸೊ ಅದನ್ನು ಬ್ಯಾಲೆನ್ಸ್ ಮಾಡಿಕೊಂಡು ನಿಂತ್ಕೊಳ್ಳುತ್ತೆ.
ಎಷ್ಟೆಷ್ಟು ಭೂಮಿ ಇರುತ್ತೆ ಅಷ್ಟಷ್ಟು ದೃಢವಾದ ಒಂದು, ನಾನು ಹೇಳಿದ್ನಲ್ಲ, ಸತ್ಯವಾಗಿ ನ್ಯಾಯವಾಗಿ ಧರ್ಮವಾಗಿ ನಡೆಯೋರು ಮಾತ್ರ ಉಳ್ಕೊಂಡು ಅವರ ಜೀವನ ಸಾಧನೆ ಮಾಡ್ತಾ ಮಾಡ್ತಾ ಭಾರತ ಒಂದು ಗುರುಸ್ಥಾನಕ್ಕೆ ಹೋಗುತ್ತೆ.
ಹ್ಞೂ ಹ್ಞೂ ಹ್ಞೂ. ಉಳಿತಾರೆ. ಹ್ಞೂ. ಓಕೆ, ತುಂಬ ಒಳ್ಳೆಯ ವಿಚಾರ ಹೇಳಿದ್ದೀರಾ.
ಹ್ಮ್
ಸೊ ನಡೀಲಿ, ಏನೆಲ್ಲ ನಡಿಬೇಕು. ಮತ್ತು ಇವೇನಾದರೂ ನಡೆದಾಗ ಘಟನೆಗಳು, ಸೊ ಅವುಗಳನ್ನ ಮತ್ತೆ ಇನ್ನೇನಾದರೂ ಸೂಚನೆಗಳು ಸಿಕ್ಕಿದಾಗ ಸೊ ಅದನ್ನು ಮತ್ತೆ ಮಾತಾಡೋಣ.
ಹ್ಮ್ ಹ್ಮ್ ಆಯ್ತು ಸರ್, ಮಾತಾಡೋಣ.
ಓಕೆ ಓಕೆ, ನಮಸ್ಕಾರ.
ಎಲ್ಲ ವೀಕ್ಷಕರಿಗೂ ಧನ್ಯವಾದಗಳು.
ಹ್ಞೂ.
ನಮಸ್ತೆ ಸರ್.
ಸೊ ವೀಕ್ಷಕರೇ, ಯಾಕಂದರೆ ಒಂದು ವಿಶೇಷವಾದ ಒಂದು ಮಾಹಿತಿ kalki ಭಗವಾನ್ ಅವ್ರ ಕಡೆಯಿಂದನೇ ರಾಜು ಅವ್ರಿಗೆ ಆ ದೃಶ್ಯ ಸಿಕ್ಕಿರೋದು. ಸೊ ಜಮ್ಮು ಕಾಶ್ಮೀರದಲ್ಲಿ ಶ್ರೀನಗರ ಆ ಒಂದು ಸರ್ಕಲಲ್ಲಿ ಭುವನೇಶ್ವರ ಅನ್ನೋ ಒಂದು lingaನ ಸ್ಥಾಪನೆ ಮಾಡಿದ್ರೆ, ಅದಕ್ಕೆ ಪೂಜೆ ಪುನಸ್ಕಾರಗಳು ಅಲ್ಲಿ ಶುರು ಮಾಡಿದ್ರೆ ಆ ಭೂಭಾಗನ ರಕ್ಷಣೆ ಮಾಡೋ ಒಂದಷ್ಟು ಸೂಚನೆ ಸಿಕ್ಕೈತೆ. ಸೊ ಇದು ಯಾರಿಗಾದ್ರೂ ಈ ವಿಡಿಯೋ ಶೇರ್ ಮಾಡಿ, ಯಾರಿಗಾದ್ರೂ ಈ ವಿಡಿಯೋ ತಲುಪಿದ್ರೆ ಅದರದ್ದು ಸೂಚನೆ ಏನಾದರೂ ಅವ್ರಿಗೆ ಗೊತ್ತಾಗಿ ಓಕೆ ಅದನ್ನು ಮಾಡೋಕ್ಕೆ ಸಾಧ್ಯ ಆಗುತ್ತೆ ಅನ್ನೋ ಥರ ಇದ್ದರೆ ಸೊ ಯಾರಾದರೂ ಮಾಡಲಿ, ಆ ಶಕ್ತಿ ಇದ್ದವ್ರು ಮಾಡಿದ್ರೆ ಆ ರಕ್ಷಣೆ ಆ ಶ್ರೀನಗರ ಸುತ್ತಮುತ್ತ ಭೂಭಾಗಕ್ಕೆ ಆಗಲಿ ಅಂತ ಸೊ ಕೇಳ್ಕೊತೀವಿ. ಇದು kalki ಭಗವಾನವ್ರ ಕಡೆಯಿಂದ ಸಿಕ್ಕಿರೋ ಸೂಚನೆ ಆ ಶ್ರೀ ಜಮ್ಮು ಕಾಶ್ಮೀರ ಆ ಭಾಗದಲ್ಲಿ ರಕ್ಷಣೆಗೋಸ್ಕರ. ಸೊ ಇದನ್ನು ಯಾರಾದರೂ ಮಾಡೋರಿದ್ದರೆ ಇದನ್ನು ವಿಡಿಯೋ ಶೇರ್ ಮಾಡಿ, ಆದರೆ ಆಗಲಿ. ನಮಸ್ಕಾರ.